Hi friends, welcome back to Manthan Kitchen. ಇವತ್ತಿನ ರೆಸಿಪಿಯಲ್ಲಿ ಹೋಟೆಲಲ್ಲಿ ಸಿಗೋ ರೀತಿಯೇ ತುಂಬ ಕ್ರಿಸ್ಪಿಯಾಗಿ ಮತ್ತು ತುಂಬ ಟೇಸ್ಟಿಯಾಗಿ ರವೆ ದೋಸೆ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಈ ರವೆ ದೋಸೆ ಮಾಡೋದು ತುಂಬ ಸುಲಭ ಮತ್ತು ಕೇವಲ 10 ನಿಮಿಷದೊಳಗಡೆ ರವೆ ದೋಸೆನ ರೆಡಿ ಮಾಡ್ಕೋಬಹುದು. ಆದರೆ ಸ್ವಲ್ಪ ತಾಳ್ಮೆ ಬೇಕಾಗುತ್ತೆ. ಸರಿಯಾದ ವಿಧಾನದಲ್ಲಿ ಹೇಗೆ ಮಾಡೋದು ಅಂತ ತಿಳ್ಕೊಂಡಿದ್ರೆ ಪರ್ಫೆಕ್ಟಾಗಿ ನೀವು ಕೂಡ ಮಾಡ್ಕೋಬಹುದು. ಬನ್ನಿ, ಇನ್ನು ತಡ ಮಾಡದೆ ಕೆಲವು ಟಿಪ್ಸ್ಗಳ ಜೊತೆ ಹೇಗೆ ಮಾಡೋದು ಅಂತ ನೋಡೋಣ. ಈ ರವೆ ದೋಸೆನ ಮಾಡೋದಕ್ಕೆ ಮೊದಲು ಹಿಟ್ಟನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ಅದಕ್ಕೋಸ್ಕರ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಆ ಪಾತ್ರೆಗೆ 1 ಕಪ್ ಆಗುವಷ್ಟು ರವೆನ ಹಾಕೋತಾ ಇದ್ದೀನಿ. ನಾನಿಲ್ಲಿ ಉಪ್ಪಿಟ್ಟು ಮಾಡ್ತಾರಲ್ವ, ಆ ರವೆನ ಯೂಸ್ ಮಾಡಿದ್ದೀನಿ. ನೀವು ಚಿರೋಟಿ ರವೆ ಕೂಡ ಯೂಸ್ ಮಾಡಬಹುದು. ನೆಕ್ಸ್ಟ್ ಅರ್ಧ ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು 1 ಕಪ್ ಕೂಡ ಯೂಸ್ ಮಾಡಬಹುದು. 1 ಕಪ್ ರವೆಗೆ 1 ಕಪ್ ಅಕ್ಕಿ ಹಿಟ್ಟು ಕೂಡ ಹಾಕೋಬಹುದು. ಒಂದು 1/4 ಕಪ್ಪಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಗೋಧಿ ಹಿಟ್ಟು ಜಾಗದಲ್ಲಿ ಮೈದಾ ಹಿಟ್ಟನ್ನು ಕೂಡ ಯೂಸ್ ಮಾಡ್ಬೋದು. ಇದೆಲ್ಲ ಹಾಕೊಂಡಿದ್ದಾದಮೇಲೆ ಒಂದು ಸಣ್ಣದಾಗಿ ಕಟ್ ಮಾಡಿರುವಂತಹ ಈರುಳ್ಳಿನ ಹಾಕೋತಾ ಇದ್ದೀನಿ. ನೀವು ಈರುಳ್ಳಿನ ಹಿಟ್ಟಲ್ಲಿ ಕಲಸಿ ಕೂಡ ಮಾಡ್ಕೋಬಹುದು, ಇಲ್ಲ ಡೈರೆಕ್ಟ್ ತವಾ ಮೇಲೆ ಹಾಕಿ ಕೂಡ ದೋಸೆ ಮಾಡ್ಕೋಬಹುದು. ನೋಡಿ, ಈರುಳ್ಳಿ ಹಾಕಿದ್ದಾದಮೇಲೆ ಸ್ವಲ್ಪ ಸಣ್ಣದಾಗಿ ಹೆಚ್ಚಿರುವಂಥ ಕರಿಬೇವು ಮತ್ತು ಸಣ್ಣದಾಗಿ ಹೆಚ್ಚಿರುವಂತಹ ಹಸಿರು ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ್ದಾದಮೇಲೆ ಸ್ವಲ್ಪ ಕ್ಯಾರೆಟ್ ತುರಿನ ಸಣ್ಣ ತುರ್ಕೊಂಡು ಹಾಕೋತಿರೋಂಥದ್ದು. ಕ್ಯಾರೆಟ್ ತುರಿ ಆಪ್ಷನಲ್, ನಿಮಗೆ ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ. ಕಲರ್ ಬರುತ್ತೆ, ಬೇಡ ನಮ್ಗೆ ವೈಟಿಗೆ ಬೇಕು ಅಂದರೆ ಕ್ಯಾರೆಟ್ ತುರಿನ ಸ್ಕಿಪ್ ಮಾಡ್ಬೋದು. ಕ್ಯಾರೆಟ್ ತುರಿನ ಹಾಕಿದ್ದಾದಮೇಲೆ ಸಣ್ಣದಾಗಿ ಹೆಚ್ಚಿರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದ್ಸಲ ಈ ಥರ ಡ್ರೈ ಮಿಕ್ಸ್ ಮಾಡ್ಕೋತಿರೋಂಥದ್ದು. ಡ್ರೈ ಮಿಕ್ಸ್ ಎಲ್ಲ ಮಾಡಿದ್ದಾದಮೇಲೆ ನಮ್ಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕೋಬೇಕಾಗತ್ತೆ. ಇದ್ರ ಕನ್ಸಿಸ್ಟೆನ್ಸಿ ಹೇಗಿರಬೇಕು ಅಂದರೆ ನೀರು ಮಜ್ಜಿಗೆ ಬರುತ್ತಲ್ವ, ಆ ರೀತಿ ಕನ್ಸಿಸ್ಟೆನ್ಸಿಲಿ ಇರಬೇಕು. ಆವಾಗ ಮಾತ್ರ ಪರ್ಫೆಕ್ಟ್ ಆಗುತ್ತೆ. ಒಂದ್ಸಲ ಥರ ನೋಡಿಕೊಂಡು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಕಲಿಸ್ಕೋಬೇಕಾಗತ್ತೆ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಈ ಹಿಟ್ಟು ತುಂಬ ಗಟ್ಟಿ ಇದ್ರೂ ಕೂಡ ದೋಸೆ ಮಾಡೋಕ್ಕಾಗಲ್ಲ, ತುಂಬ ತೆಳ್ಳಗಾದ್ರೂ ಕೂಡ ದೋಸೆ ಮಾಡೋಕ್ಕಾಗಲ್ಲ. ಪರ್ಫೆಕ್ಟಾಗಿರಬೇಕು, ಆವಾಗ ಮಾತ್ರ ರವೆ ದೋಸೆನ ಪರ್ಫೆಕ್ಟಾಗಿ ಮಾಡ್ಬೋದು. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು, ನೀರು ಥರ ಇರಬೇಕು, ಅಂದರೆ ನೀರು ಮಜ್ಜಿಗೆ ಥರ ಇರಬೇಕು. ನೋಡಿ, ಇಷ್ಟಾದಮೇಲೆ ಇದನ್ನ ಮುಚ್ಚಳ ಮುಚ್ಚಿ ಒಂದು ಅರ್ಧ ಗಂಟೆ ಬಿಡೋಣ. ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ 5 ನಿಮಿಷ ಬಿಡಿ, ಅಷ್ಟರಲ್ಲೆಲ್ಲ ರವೆ ನೆನೆಯುತ್ತೆ, ಅಷ್ಟು ಟೈಮ್ ಸಾಕಾಗುತ್ತೆ. ನೋಡಿ, ನಾನು ಒಂದು 20 ನಿಮಿಷ ಬಿಟ್ಟಿದ್ದೆ. ಇವಾಗ ದೋಸೆನ ಹಾಕ್ಕೊಳ್ಳೋಕ್ಕೆ ಹೆಂಚನ್ನ ಕಾಯೋಕ್ಕಿಟ್ಟಿದ್ದೀನಿ. ಹೆಂಚು ಮಾತ್ರ ತುಂಬ ಚೆನ್ನಾಗಿ ಕಾಯ್ದಿರಬೇಕು, ಹೊಗೆ ಬರೋಕ್ಕಿಂತ ಸ್ವಲ್ಪ ಕಡಿಮೆ ಕಾಯ್ದಿರಬೇಕು. ನೀವು ನಾರ್ಮಲ್ ದೋಸೆ ಎಲ್ಲ ಮಾಡ್ತೀರಲ್ವ, ಆ ರೀತಿ ಮೀಡಿಯಮಲ್ಲಿ ಕಾಯಿಸ್ಕೊಂಡ್ರೆ ಆಗಲ್ಲ. ಮೀಡಿಯಮ್ಕಿಂತ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೋಬೇಕು ದೋಸೆನ. ಆವಾಗ ಮಾತ್ರ ರವೆ ದೋಸೆ ಚೆನ್ನಾಗಿ ಬರುತ್ತೆ, ಇಲ್ಲಾಂದರೆ ತವಾಗೇನೆ ಕಚ್ಕೊಬಿಡುತ್ತೆ. ನೋಡಿ, ಸ್ವಲ್ಪ ಚೆನ್ನಾಗಿ ಕಾಯ್ದಿದ್ದಾದಮೇಲೆ ಎಣ್ಣೆನ ಹಚ್ಕೋತಾ ಇದ್ದೀನಿ. ಎಣ್ಣೆಯಲ್ಲಿ ಸ್ವಲ್ಪ ಬಬಲ್ಸ್ ಬಬಲ್ಸ್ ಥರ ಬರಬೇಕು. ನೋಡಿ, ಈ ಥರ ಸ್ವಲ್ಪ ಹೊಗೆ ಬರೋ ಥರ ಇರಬೇಕು. ಇದೆಲ್ಲ ಬರೋ ಹದದಲ್ಲಿ ನೀವು ದೋಸೆ ಹಿಟ್ಟನ್ನು ಚೆನ್ನಾಗಿ ನೀಟಾಗಿ ತಿರುಕೊಂಡು ದೋಸೆನ ಹಾಕೋಬೇಕಾಗತ್ತೆ. ಯಾಕೆ ಅಂತಂದರೆ ರವೆ ಎಲ್ಲ ಕೆಳಗಡೆ ಹೋಗಿ ಕೂತಿರುತ್ತಲ್ವ, ಆವಾಗ ಅದು ಮೇಲ್ಗಡೆ ನೀರು ನೀರು ಥರ ಹಾಕ್ಕೊಂಡ್ರೆ ದೋಸೆ ಚೆನ್ನಾಗಿ ಬರೋಲ್ಲ. ಪ್ರತಿಯೊಂದು ದೋಸೆ ಮಾಡಬೇಕಾದ್ರೂ ಅಷ್ಟೇ, ನೀವು ನೀಟಾಗಿ ಅದನ್ನು ತಿರುಗಿಕೊಂಡು ತೊಗೊಂಡು ಹಾಕೋಬೇಕಾಗತ್ತೆ. ನೋಡಿ, ಈ ಥರ ಹಾಕ್ಕೊಂಡಿದ್ದೀನಿ ನಾನು.
ಇದ್ರ ಬೇಯೋಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ವೆಯ್ಟ್ ಮಾಡೋಣ. ಏನಕ್ಕೆ ಅಂತ ಅಂದರೆ ನೀವು ನಾರ್ಮಲ್ ದೋಸೆ ಮಾಡ್ತೀರಲ್ವ, ಆ ದೋಸೆ ಥರ ಎಲ್ಲ ಒಂದು ನಿಮಿಷದಲ್ಲೆಲ್ಲ ಆಗಲ್ಲ. ಇದು ಹೈ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ಇಟ್ಕೊಂಡು 1-2 ನಿಮಿಷ ಹೈ ಫ್ಲೇಮಲ್ಲಿ ಮಾಡ್ಕೊಳ್ಳಿ. ಸ್ವಲ್ಪ ಸೈಡಲ್ಲೆಲ್ಲ ಕ್ರಿಸ್ಪಿ ಆದಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ತುಂಬ ಕ್ರಿಸ್ಪಿ ಮಾಡ್ಕೋಬೇಕಾಗತ್ತೆ. ಆವಾಗ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ನೀವು ಹೈ ಫ್ಲೇಮಲ್ಲೇ ಇಟ್ಕೊಂಡು ಕೊನೆವರೆಗೂ ಕ್ರಿಸ್ಪಿ ಆಗುತ್ತೆ ಅಂದರೆ ಅದು ಸೀದೋಗ್ಬಿಡೋ ಚಾನ್ಸಸ್ ಇರುತ್ತೆ. ಅದರಿಂದಾಗಿ ಫಸ್ಟು ಹೈ ಫ್ಲೇಮಲ್ಲಿ 1 ನಿಮಿಷ ಅಥವಾ 2 ನಿಮಿಷ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಅದಾದಮೇಲೆ ನೀವು ಮೀಡಿಯಮ್ ಫ್ಲೇಮಿಗೆ ತೊಗೊಬಂದು ಅದನ್ನು ನೀಟಾಗಿ ಕ್ರಿಸ್ಪಿ ಮಾಡ್ಕೊಳ್ಳಿ. ಆವಾಗ ಪರ್ಫೆಕ್ಟ್ ಕ್ರಿಸ್ಪಿ ಆಗುತ್ತೆ. ನೋಡಿ, ಈ ಥರ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋವರೆಗೂ ನೀವಂದರೆ ಟಚ್ ಮಾಡೋದು ಬೇಡ. ಇದಾದಮೇಲೆ ದೋಸೆ ತಾನಾಗಿ ತಾನೇ ಏಳುತ್ತೆ. ಇಲ್ಲ ಅಂತಂದರೆ ನೀವು ಮಧ್ಯದಲ್ಲೇ ಏಳ್ಸೋಕ್ಕೋದ್ರೆ ಅದು ತವಾ ಕಚ್ಕೊಬಿಡುತ್ತೆ, ಅಷ್ಟು ನೀಟಾಗಿ ಬರಲ್ಲ. ನೋಡೋದ್ರೊಳಗೆ ಎಷ್ಟು ಪರ್ಫೆಕ್ಟಾಗಿ ಕ್ರಿಸ್ಪಿಯಾಗಿ ಬಂದಿದೆ ಅಂತ. ಇಷ್ಟೇ ಇದು. ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ನೀವು ನೆಕ್ಸ್ಟ್ ದೋಸೆ ಮಾಡಬೇಕಾದ್ರೆ ತವಾಗೆ ನೀಟಾಗಿ ನೀರನ್ನು ಚಿಮ್ಕಿಸಿ ಬಟ್ಟೆಯಲ್ಲಿ ಒರೆಸ್ಕೊಂಡು ನೆಕ್ಸ್ಟ್ ದೋಸೆ ಹಾಕೋಬೇಕಾಗುತ್ತೆ. ಆವಾಗ ಚೆನ್ನಾಗಿ ಬರುತ್ತೆ. ಇವಾಗ ದೋಸೆ ಮಾಡಿದ್ರಲ್ಲೇ ಮತ್ತೆ ಹಾಕೊಳಕ್ಕೋದ್ರೆ ಅಷ್ಟು ಚೆನ್ನಾಗಿ ಬರಲ್ವಾ. ಈ ದೋಸೆನ ಮಾಡಿದ ತಕ್ಷಣ ಸರ್ವ್ ಮಾಡಿ, ಆವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ಕ್ರಂಚಿಯಾಗಿರುತ್ತೆ, ಗರಿಗರಿಯಾಗಿರುತ್ತೆ. ನೀವು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದು ತುಂಬ ಸಾಫ್ಟ್ ಆಗುತ್ತೆ, ಮೆತ್ತಗಾಗುತ್ತೆ, ಅಷ್ಟು ಚೆನ್ನಾಗಾಗಲ್ಲ. ಬಿಸಿ ಬಿಸಿ ಇದ್ದಾಗಲೇ ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ನೋಡ್ತಾ ಇರ್ಬೋದು ನೀವು, ಇನ್ನೊಂದು ದೋಸೆ ಸ್ವಲ್ಪ ಸಾಫ್ಟ್ ಆಗಿದೆ. ಇವಾಗ ಮಾಡ್ಕೊಂಡಿರುವಂಥ ದೋಸೆ ಕ್ರಿಸ್ಪಿಯಾಗಿದೆ. ನೋಡಿದ್ರಲ್ವ ಏನು ಡಿಫ್ರೆನ್ಸ್ ಅಂತ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮಂಥನ್ ಕಿಚನ್ಗೆ. Thank you. Happy cooking.